ದೇವನ ಪ್ರೋತ್ ಶಕ್ರ ಸೇನನಾದವನ ಅಂತರವು ಮನೋದಾನನೆ ಬಹಳ ಪ್ರೇಮವ ಕೊಸಿ ಗಂಟ ಗಟ್ಟಿ ಇಕ್ಕಿ ಇಕ್ಕಿ ಕರಗಟ್ಟಿ ರಣಕಾರದೀತುರ ಹೊಡ್ಬಿಟೆ ಈ ಘೋಷಣೆ ಏನು ನೀ ಓ ಆ ಮತ್ತೆ ಅವರು ಏನು ಅಂತ ಬರೆシール ಚಂದಾರ ಇತ್ತು ಯಾ ಪ್ರದ ಯಾಸಿಮ ಹ ತಪೇನ ಮ ನೀ ಎಲ್ಲ ಮುಕ್ತಿಗಳ ಜಗಕರು ಚಕ್ಕಕ ಸಾಹುಹಾ ಸ್ವಂತ ಪ್ರಾಣಿಗಳ ಬೇಕಾ ಬಚಾರಾ ಆಮೇಲೆ ನೀ ಮಿಣಾಪ ಅಧ್ರೋಶಕನ ಬಾವ ಶರಣಗಳ ಕೋಡಾ ಆಜಾಕಲಾ ಅಡ್ಡಮ ನೀ ಇಸ್ವಾಪನ ಭಕ್ತಿವಂತ ಏಗ ಈ ಬಪಂಚಗಳ

చినుకులు కూడా రతారే ఒక్కో చినుకులు రాలే ರೇಪ್ ಲೇ ಇಪ್ಪೇಮೇಟ್ಟೆ ಐರೈ ಅದೇ ರೀ ನೆನ್ನಿ

नमक पर काम करता Uh-huh. Mm -hmm.